ಇಳಕಲ್ ತಾಲೂಕು ತಹಸೀಲ್ದಾರ್ ಕಚೇರಿ ಸಭಾಭವನದಲ್ಲಿ ಮಹಾಂತ ಜೋಳಿಗೆಯ ಹರಿಕಾರರಾದ ಪರಮಪೂಜ್ಯ ಡಾಕ್ಟರ್ ಮಹಾಂತ ಶಿವಯೋಗಿಗಳ ತೊಂಬತ್ನಾಲ್ಕನೆಯ ಜನ್ಮದಿನದ ನಿಮಿತ್ತ ವ್ಯಸನ ಮುಕ್ತ ದಿನಾಚರಣೆಯನ್ನು ಆಚರಿಸಲಾಯಿತು. ತಾಲೂಕಾ ಆಡಳಿತ ವತಿಯಿಂದ ನಡೆದ ಸಮಾರಂಭವನ್ನು ಶಾಸಕ ವಿಜಯಾನಂದ್ ಕಾಶಪ್ಪನವರ್ ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಡಾಕ್ಟರ್ ಮಹಾಂತ ಶಿವಯೋಗಿಗಳ ಭಾವಚಿತ್ರಕ್ಕೆ ಶಾಸಕರು ಹಾಗೂ ಶ್ರೀಗಳು, ವೇದಿಕೆಯ ಮೇಲಿದ್ದ ಅಧಿಕಾರಿಗಳು ಪೂಜೆ ಸಲ್ಲಿಸಿ ಪುಷ್ಪ ನಮನವನ್ನು ಸಲ್ಲಿಸಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಗುರುಮಹಾಂತ ಶ್ರೀಗಳು ವಹಿಸಿದ್ದರು. ನಂತರ ಶಾಸಕರು ತಾಲೂಕು ಆಡಳಿತದ ವತಿಯಿಂದ ಶ್ರೀ ಗುರುಮಹಾಂತ ಶ್ರೀಗಳಿಗೆ ಸತ್ಕರಿಸಿ ಗೌರವಿಸಲಾಯಿತು. ನಂತರ ಇಳಕಲ್ ತಾಲೂಕು ತಹಸೀಲ್ದಾರ್ ಸತೀಶ್ ಕುಡಗಲಿ ಅವರು ಪ್ರತಿಜ್ಞಾ ವಿಧಿಯನ್ನು ಬೋಧಿಸಿದರು.
ನನಗೆ ಮತ್ತು ಮಾನವ ಸಮಾಜಕ್ಕೆ ಮಾರಕವೆಂದು, ಇದರಿಂದ ಮಾನವನ ದೇಹದಲ್ಲಿ ದೇಹವಲ್ಲದೆ ಮನಸ್ಸು.
ನಂತರ ವ್ಯಸನ ಮುಕ್ತ ದಿನಾಚರಣೆ ಕಾರ್ಯಕ್ರಮದ ಕುರಿತು ಇಳಕಲ್ ತಾಲೂಕು ತಹಸೀಲ್ದಾರ್ ಸತೀಶ್ ಕುಡಲಗಿ ಹಾಗೂ ಶಾಸಕರು ಶ್ರೀ ವಿಜಯಾನಂದ್ ಎಸ್ ಕಾಶಪ್ಪನವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಇಳಕಲ್ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಮುರಳೀಧರ್ ದೇಶಪಾಂಡೆ, ಇಳಕಲ್ ನಗರಸಭೆ ಪೌರಾಯುಕ್ತರಾದ ಶ್ರೀನಿವಾಸ್ ಜಾಧವ್, ಉಪ ತಹಸೀಲ್ದಾರ್ ಈಶ್ವರ್ ಗಡ್ಡಿ, ಸಂಗಣ್ಣ ಗದ್ದಿ, ಪರಶುರಾಮ್ ಪಮ್ಮಾರ್, ಶ್ರೀಮಠದ ಭಕ್ತರು, ತಹಸೀಲ್ದಾರ್ ಕಾರ್ಯಾಲಯದ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು, ನಗರದ ವಿವಿಧ ಅಂಗಸಂಸ್ಥೆಗಳ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ನಮ್ಮ ನೆಚ್ಚಿನ ಸನ್ಮಾನ್ಯ ಶಾಸಕ ಸಾಹೇಬರು, ಏಕೆ ಅಂತಂದ್ರೆ ಎರಡ್ ಸಾವಿರ ಹದಿಮೂರರಲ್ಲಿ ಅವರ ಒಂದು ಹೋರಾಟದ ಫಲವಾಗಿ ಇಂದು ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿಯೂ ಎಲ್ಲ ತಾಲೂಕುಗಳಲ್ಲಿಯೂ ಇವತ್ತ ನಮ್ಮ ಲಿಂಗೈಕ್ಯ ಪರಮ ಪೂಜ್ಯ ಡಾಕ್ಟರ್ ಮಹಾಂತ ಸ್ವಾಮಿಗಳ ಜನ್ಮ ದಿನಾಚರಣೆ ಅಂಗವಾಗಿ ವಿವಿಧೆಡೆ ನಾವು ವ್ಯಸನ ಮುಕ್ತ ದಿನಾಚರಣೆ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಭಕ್ತಾದಿಗಳಿಗೆ, ಜನರಿಗೆ ಒಂದು ಉದ್ಧಾರಕ್ಕಾಗಿ ನಲವತ್ತು ಎಂಟು ವರ್ಷಗಳ ಸತತ ಸೇವೆ ಮಾಡಿ ಮಹಾಂತ ಜೋಳಿಗೆಯನ್ನು ಹಿಡಿದುಕೊಂಡು ದುಷ್ ದುಶ್ಚಟಗಳಿಂದ ಬಾಧಿತರಾದ ಜನರಿಗೆ ಅವರು ಮನೆ ಮನೆಗೆ ಹೋಗಿ ಯಾವುದೇ ದುಡ್ಡು, ಆಭರಣ ಯಾವುದು ಕೇಳಿಲ್ಲ ಅವರು. ಅವ್ರು ಕೇಳಿದ್ದು ದುಶ್ಚಟಗಳನ್ನು ಬಿಡಬೇಕು, ಸಮೃದ್ಧಿ ಜೀವನವನ್ನು ಮಾಡಬೇಕು, ನಿಮ್ಮ ಜೀವನ ಸಮೃದ್ಧಿ ಆಗಬೇಕು, ರೋಗಗ್ರಸ್ತರಾಗಿ ನಿಮ್ಮ ಕುಟುಂಬ ಬೀದಿ ಪಾಲಿಗೆ ಬರಬಾರದು, ಬೀದಿಗೆ ಬರಬಾರದು ಅನ್ನುವ ಒಂದು ಧ್ಯೇಯದೊಂದಿಗೆ ಅವರು ಸತತ ಹೋರಾಟ ಮಾಡಿದರು. ಅಂತ ಸಂದರ್ಭದಲ್ಲಿ ಜಾತೀತ ಜಾತ ಜಾತ್ಯತೀತವಾಗಿ ಸಹಿತ ಅದನ್ನ ಹೋರಾಟ ಮಾಡಿದರು. ಸಾಕಷ್ಟು ವಿರೋಧಗಳಾದವರಿಗೆ.
ಜನ್ಮದಿನದ ಅಂಗವಾಗಿ ಕರ್ನಾಟಕ ಸರ್ಕಾರ ಆಯೋಜನೆ ಮಾಡಿರುವಂತಹ ಈ ಒಂದು ವ್ಯಸನ ಮುಕ್ತ ದಿನಾಚರಣೆಯ ಶುಭಾಶಯಗಳನ್ನು ನಾನು ಈ ಸಂದರ್ಭದಲ್ಲಿ ನಾನೆಲ್ಲರಿಗೂ ಕೋರಕ್ಕೆ ಇಚ್ಛೆ ಪಡ್ತೇನೆ.
ಈಗಾಗಲೇ ನಮ್ಮ ಉಪನ್ಯಾಸಕರು ಎಳೆ ಎಳೆಯಾಗಿ ನಮ್ಮ ಡಾಕ್ಟರ್ ಮಹಾಂತ ಶಿವಯೋಗಿಗಳ ಒಂದು ನಡೆದ ಬಂದ ದಾರಿ, ಅದು ಈ ನಾಡಿನಲ್ಲಿ ಈ ಪವಿತ್ರವಾದ ಭೂಮಿ ಮೇಲೆ ಒಬ್ಬ ಯಾರಾದರೂ ನುಡಿದಂತೆ ನಡೆದಂಥ ಪೂಜ್ಯರು, ಅದು ನಡೆದಾಡುವ ದೇವರೆಂದೇ ಎನಿಸಿಕೊಂಡಿರುವಂಥವರಿದ್ದರೆ ಅದು ಡಾಕ್ಟರ್ ಮಹಾಂತ ಶಿವಯೋಗಿಗಳು ಅನ್ನೋ ಮಾತನ್ನು ನಾವೆಲ್ಲ ಒಪ್ಪಿಕೊಳ್ಳುವಂಥ ಮಾತು. ಆ ಒಂದು ದಿಶೆಯಲ್ಲೇ ಇವತ್ತು ಸಂಗಣ್ಣ ಗದ್ದಿಯವರು ಅವರು ಜನ್ಮದ ಆದಾಗಿಂತ ಈ ನಾಡಿಗೆ ಕೊಟ್ಟಿರುವಂತಹ ಅನೇಕ ಕೊಡುಗೆಗಳು, ಅದರಲ್ಲಿ ಮಹಾಂತ ಜೋಳಿಗೆ ಎನ್ನುವ ಶಬ್ದ ಕೇವಲ ಭಾರತ ದೇಶದಲ್ಲಿ ಅಷ್ಟೇ ಅಲ್ಲ, ಇಡೀ ವಿಶ್ವಕ್ಕೆ ಮುಟ್ಟುವಂತೆ ಮಾಡಿದಂಥವರು ಅದು ಡಾಕ್ಟರ್ ಮಹಾಂತ ಶಿವಯೋಗಿಗಳು ಅನ್ನೋ ಮಾತನ್ನು ಕೂಡ ಇವತ್ತು ನಾವು ಒಪ್ಕೊಳ್ಬೇಕು. ಯಾಕಂದ್ರೆ ದುಷ್ಟ ಚಟದಿಂದ ಋಣಮುಕ್ತವನ್ನು ಮಾಡುವಂಥದ್ದು. ಬಹುತೇಕ ನೀವೆಲ್ಲ ಪೂಜ್ಯರನ್ನು ನೋಡಿದ್ದೀರಿ, ಆದರೆ ಯಾರೋ ಪೂಜ್ಯರು ಕೂಡ ಯಾವತ್ತೂ ಕೂಡ ಯಾರಿಗೂ ದುಷ್ಟ ಚಟವನ್ನ ನಿಂತರ ಮುಕ್ತ ಮಾಡುವಂಥ ಕಾರ್ಯವನ್ನ ಯಾರೂ ಕೂಡ ಈ ನಾಡಿನಲ್ಲಿ ಮಾಡಿರಲಿಲ್ಲ. ಆ ಮಹಾಂತ ಜೋಳಿಗೆಯ ಮುಖಾಂತರನೇ ಅನೇಕ ಕುಟುಂಬಗಳು ಇವತ್ತು ಇವತ್ತು ದೇವರು ಅಂತನ್ನೋದಕ್ಕೆ ಇನ್ನೊಂದು ರೂಪವೇ ಅದು ಡಾಕ್ಟರ್ ಮಹಾಂತ ಶಿವಯೋಗಿಗಳು ಅನ್ನೋ ಮಾತನ್ನು ನಾವೆಲ್ಲರೂ ಒಪ್ಕೊಳ್ಳುವಂಥದ್ದು. ಆ ಮಹಾಂತ ಜೋಳಿಗೆಯ ಹರಿಕಾರದಂತ್ರ ಇವತ್ತು ಅನೇಕ ಕುಟುಂಬಗಳು ಇವತ್ತು ತಮ್ಮ ಜೀವನವನ್ನ ಸುಗಮವಾಗಿ ಚಟದಿಂದ ಮುಕ್ತರಾಗಿ ಇವತ್ತು ಜೀವನವನ್ನು ಸಾಗಿಸುವಂಥದ್ದು ನಾವು ನೀವು ಕಂಡಂಥ ವಿಷಯ.